ಕಂಟೆಂಟ್ ಕ್ರಿಯೇಟರ್ ಆಗಿದ್ದ Rakshita Shetty Bigg Boss Kannada season 12ರಲ್ಲಿ ಭಾಗವಹಿಸಿ ರನ್ನರ್ ಅಪ್ ಆಗಿ ಹೊರಹೊಮ್ಮಿದ್ದಾರೆ. ಆರಂಭದಲ್ಲಿ ರಕ್ಷಿತಾ ಶೆಟ್ಟಿ ಬಿಗ್ ಬಾಸ್ಗೆ ಯಾಕೆ ಅಂತ ಕೆಲ ಟೀಕೆಗಳು ಎದುರಾಗಿದ್ದವು. ಆದರೆ ಬಿಗ್ ಬಾಸ್ಗೆ ಎಂಟ್ರಿ ಕೊಟ್ಟ ಮೊದಲ ದಿನವೇ ರಕ್ಷಿತಾ ಔಟ್ ಆದಾಗ ವೀಕ್ಷಕರಿಗೆ ರಕ್ಷಿತಾ ಶೆಟ್ಟಿ ಸಖತ್ ಪಾಸಿಟಿವ್ ಆಗಿ ಕನೆಕ್ಟ್ ಆದರು. ಆ ನಂತರ ನೀವೆಲ್ಲರೂ ನೋಡಿದ್ದೀರಿ, ರಕ್ಷಿತಾ ಶೆಟ್ಟಿ ವಯಸ್ಸಿನಲ್ಲಿ ಚಿಕ್ಕವರಾದರೂ ಕೂಡ ಅಲ್ಲಿದ್ದ ಹೆಚ್ಚು ಸ್ಪರ್ಧಿಗಳ ನಡುವೆ ಬಿಗ್ ಬಾಸ್ ಅಂದ್ರೇನು ಅಂತ ಚೆನ್ನಾಗಿ ಅರ್ಥ ಮಾಡಿಕೊಂಡು ಸಖತ್ತಾಗಿಯೇ ಆಟ ಆಡಿದ್ದರು. ಹೀಗಾಗಿ ರಕ್ಷಿತಾ ಶೆಟ್ಟಿಗೆ ರನ್ನರ್ ಅಪ್ ಪಟ್ಟ ಕೂಡ ಸಿಕ್ಕಿದೆ. ಸದ್ಯ ಎಲ್ರಿಗೂ ಇರೋದು ಒಂದು ಪ್ರಶ್ನೆ, ರಕ್ಷಿತಾ ಶೆಟ್ಟಿಗೆ ಬಾಯ್ ಫ್ರೆಂಡ್ ಇದ್ದಾರಾ? ಹಾಗಾದ್ರೆ ಆ ಹುಡುಗ ಯಾರು, ಏನ್ ಮಾಡ್ಕೊಂಡಿದ್ದಾರೆ? ರಕ್ಷಿತಾ ಶೆಟ್ಟಿಗೂ ಹಾಗೂ ಆ ಹುಡುಗನಿಗೂ ಇರುವಂತಹ ವಯಸ್ಸಿನ ಅಂತರವೇನು? ಇದೆಲ್ಲವನ್ನು ತಿಳಿಯಲು ಈ ವಿಡಿಯೋವನ್ನ ಕಂಪ್ಲೀಟ್ ಆಗಿ ನೋಡಿ. ರಕ್ಷಿತಾ ಶೆಟ್ಟಿ ಬಿಗ್ ಬಾಸ್ ನಲ್ಲಿ ಹೆಚ್ಚು ಹೈಲೈಟ್ ಆಗಿದ್ದಲ್ಲಿ ಗಿಲ್ಲಿ ಟಾಪಿಕ್ ಕೂಡ ಕಾರಣ. ಹೌದು, ಯಾರೇ ಕೇಳಿದ್ರು ನನಗೆ ಗಿಲ್ಲಿ ರೀತಿ ಹುಡುಗ ಬೇಕು, ಒಳ್ಳೆಯ ಮನಸ್ಸಿನವರಾಗಿರಬೇಕು, ಲೈವ್ಲಿ ಆಗಿರಬೇಕು ಅಂತೆಲ್ಲ ರಕ್ಷಿತಾ ಶೆಟ್ಟಿ ಹೇಳಿಕೊಳ್ಳುತ್ತಿದ್ದರು. ಹೆಚ್ಚಾಗಿ ರೈತನ ಕುಟುಂಬದವರಾಗಿರಬೇಕು ಅಂತ ರಕ್ಷಿತಾ ಹೇಳುತ್ತಿದ್ದರು. ಅಲ್ಲದೆ ಎಲ್ಲರನ್ನೂ ಅಣ್ಣ ಅಂತಲೇ ಕರೆಯುತ್ತಿದ್ದ ರಕ್ಷಿತಾ ಶೆಟ್ಟಿ ಗಿಲ್ಲಿಯನ್ನ ಮಾತ್ರ ಅಣ್ಣ ಅಂತ ಒಪ್ಪಿಕೊಳ್ಳುತ್ತಲೇ ಇರಲಿಲ್ಲ. ಈ ಬಗ್ಗೆ ಬಿಗ್ ಬಾಸ್ ನಿಂದ ಹೊರಬಂದ ನಂತರವೂ ಮಾತನಾಡಿದ ರಕ್ಷಿತಾ ಶೆಟ್ಟಿ, ಹೌದು, ಗಿಲ್ಲಿ ಹಾಗೆ ಹುಡುಗ ಬೇಕು ಅಂದಿದ್ದೆ, ಗಿಲ್ಲಿನೇ ಬೇಕು ಅಂತ ಹೇಳಿರ್ಲಿಲ್ಲ, ಅದ್ರಲ್ಲೇನು ತಪ್ಪಿದೆ? Gilli is my priority, ಅವರು ತುಂಬಾ ಒಳ್ಳೆಯ ಫ್ರೆಂಡ್ ಎಂದು ಹೇಳಿಕೊಂಡಿದ್ದರು. ಈ ಮೂಲಕ ಗಿಲ್ಲಿ ನಟನ ಮೇಲೆ ರಕ್ಷಿತಾ ಶೆಟ್ಟಿಗೆ ಲವ್ ಆಗಿದೆ ಎಂಬ ಗಾಸಿಪ್ಗಳಿಗೆ ರಕ್ಷಿತಾ ಶೆಟ್ಟಿ ಸ್ಪಷ್ಟನೆ ಕೊಟ್ಟಿದ್ದು ಕೂಡ ಹೌದು. ಆದ್ರೀಗ ಮ್ಯಾಟರ್ ಅದಲ್ಲ. ಒಂದೆರಡು ವರ್ಷಗಳ ಹಿಂದೆ ರಕ್ಷಿತಾ ಶೆಟ್ಟಿ ತಮ್ಮ ಯೂಟ್ಯೂಬ್ ಚಾನೆಲ್ ನಲ್ಲಿ ವ್ಯಾಲೆಂಟೈನ್ಸ್ ಡೇ ಸೆಲೆಬ್ರೇಟ್ ಮಾಡಿರುವ ವ್ಲಾಗ್ ಒಂದನ್ನ ಅಪ್ಲೋಡ್ ಮಾಡಿಕೊಂಡಿದ್ದರು. ಹೌದು, ತಮ್ಮ ಫ್ರೆಂಡ್ ಜೊತೆಗೆ ವ್ಯಾಲೆಂಟೈನ್ಸ್ ಡೇ ಯನ್ನ ರಕ್ಷಿತಾ ಶೆಟ್ಟಿ ಸೆಲೆಬ್ರೇಟ್ ಮಾಡಿದ್ದರು. ಈ ವಿಡಿಯೋ ಇದೀಗ ವೈರಲ್ ಆಗಿದ್ದು, ಓ ರಕ್ಷಿತಾ ಶೆಟ್ಟಿ ಬಾಯ್ ಫ್ರೆಂಡ್ ಇವರೇ ಎನ್ನುವಂತ ಕಮೆಂಟ್ಗಳು ಕೂಡ ಹರಿದಾಡುತ್ತಿವೆ. ರಕ್ಷಿತಾ ಬಿಗ್ ಬಾಸ್ ಶೋಗೆ ಬಂದ ಮೇಲೆ ಅವರ ಹಳೆಯ ಯೂಟ್ಯೂಬ್ ವ್ಲಾಗ್ಗಳು ಕೂಡ ವೈರಲ್ ಆಗಿದ್ದವು. ಅದರಲ್ಲಿ ಮುಖ್ಯವಾಗಿ ವ್ಯಾಲೆಂಟೈನ್ಸ್ ಡೇ ಸೆಲೆಬ್ರೇಟ್ ಮಾಡಿದ್ದ ಹಳೆ ವಿಡಿಯೋ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಈ ವಿಡಿಯೋ ಬಗ್ಗೆ ರಕ್ಷಿತಾ ಶೆಟ್ಟಿ ಇದೀಗ ಕ್ಲಾರಿಟಿ ಕೊಟ್ಟಿದ್ದಾರೆ. ಬಿಗ್ ಬಾಸ್ ನಿಂದ ಹೊರಬಂದ ಮೇಲೆ ರಕ್ಷಿತಾ ಶೆಟ್ಟಿ ಹಲವು ಈವೆಂಟ್ಗಳಲ್ಲಿ ಬ್ಯುಸಿಯಾಗಿದ್ದಾರೆ. ಹಲವು ತಿಂಗಳುಗಳ ಬಳಿಕ ತಮ್ಮ ಯೂಟ್ಯೂಬ್ ನಲ್ಲಿ ವ್ಲಾಗ್ ಮಾಡಿದ್ದಾರೆ. ಅಭಿಮಾನಿಗಳ ಕೆಲ ಪ್ರಶ್ನೆಗಳಿಗೆ ಈ ವ್ಲಾಗ್ ನಲ್ಲಿ ರಕ್ಷಿತಾ ಶೆಟ್ಟಿ ಉತ್ತರಿಸಿದ್ದಾರೆ. ಹೌದು, ಬಿಗ್ ಬಾಸ್ ಸ್ಕ್ರಿಪ್ಟೆಡ್ ಶೋನಾ ಅನ್ನೋದು ಹಲವರಿಗೆ ಇಂದಿಗೂ ಕುತೂಹಲದ ಪ್ರಶ್ನೆಯಾಗಿದೆ. ಈ ಪ್ರಶ್ನೆಗೆ ರಕ್ಷಿತಾ ಶೆಟ್ಟಿ ತಮ್ಮದೇ ಸ್ಟೈಲ್ ನಲ್ಲಿ ಉತ್ತರ ನೀಡಿದ್ದಾರೆ. ಇದರ ಜೊತೆಗೆ ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ವ್ಯಾಲೆಂಟೈನ್ಸ್ ಡೇ ಸೆಲೆಬ್ರೇಟ್ ಮಾಡಿದ್ದ ರಕ್ಷಿತಾ ಶೆಟ್ಟಿಯ ಹಳೆಯ ವಿಡಿಯೋ ಒಂದು ವೈರಲ್ ಆಗುತ್ತಿದೆ. ಈ ಬಗ್ಗೆ ರಕ್ಷಿತಾ ಶೆಟ್ಟಿ ಏನ್ ಹೇಳಿದ್ದಾರೆ ನೋಡಿ. ಬಾಯ್ ಫ್ರೆಂಡ್ ಜೊತೆ ವ್ಯಾಲೆಂಟೈನ್ಸ್ ಡೇ ಸೆಲೆಬ್ರೇಟ್ ಮಾಡಿದ್ರ ಅನ್ನೋ ಪ್ರಶ್ನೆಗೆ ಅವರು ಇಲ್ಲೇ ಇದ್ದಾರೆ, ಅವರು ನನ್ನ ಫ್ರೆಂಡ್ ಅನೀಶ್. ನಾವು ಫುಡ್ ನ ಬ್ರ್ಯಾಂಡ್ ಒಂದನ್ನ ಪ್ರಮೋಟ್ ಮಾಡಬೇಕಿತ್ತು. ಬ್ರ್ಯಾಂಡ್ ನವರಿಗೆ ವ್ಯಾಲೆಂಟೈನ್ಸ್ ಡೇ ರೀತಿ ಪ್ರಮೋಟ್ ಮಾಡಬೇಕಿತ್ತು. ವ್ಯಾಲೆಂಟೈನ್ಸ್ ಡೇ ಅನ್ನ ಒಬ್ಬರೇ ಸೆಲೆಬ್ರೇಟ್ ಮಾಡಿ ಪ್ರಮೋಟ್ ಮಾಡಕ್ಕಾಗುತ್ತಾ? ಹಾಗಾಗಿ ಇವರು ನನ್ನ ಫ್ರೆಂಡ್ ಅನೀಶ್ ನನಗೆ ತಮ್ಮನ ಹಾಗೆ. ಅವರಿಗೆ ಬನ್ನಿ ನಾವು ಒಂದು ಪ್ರಮೋಷನ್ ವಿಡಿಯೋ ಮಾಡೋಣ ಅಂತ ಆ ವಿಡಿಯೋ ಮಾಡಿದ್ದು ಎಂದು ರಕ್ಷಿತಾ ಶೆಟ್ಟಿ ಕ್ಲಾರಿಟಿ ಕೊಟ್ಟಿದ್ದಾರೆ. ಅಂದ ಹಾಗೆ Rakshita Shetty Valentine's Day celebrate ಮಾಡಿದ್ದು ನಿಜ, ಆದರೆ ಅಸಲಿಗೆ ಅದು ಸ್ಕ್ರಿಪ್ಟೆಡ್ ಕಂಟೆಂಟ್. ಹೌದು, ರಕ್ಷಿತಾ ಶೆಟ್ಟಿ ಹಲವು ಬ್ರ್ಯಾಂಡ್ ಪ್ರಮೋಷನ್ಗಳನ್ನ ಮಾಡುತ್ತಿರುತ್ತಾರೆ. ಹೀಗಾಗಿ ಬ್ರ್ಯಾಂಡ್ ಪ್ರಮೋಷನ್ ಒಂದಕ್ಕೆ ವಿಭಿನ್ನವಾಗಿ ವ್ಯಾಲೆಂಟೈನ್ಸ್ ಡೇಯನ್ನ ಸೆಲೆಬ್ರೇಟ್ ಮಾಡಿ ವ್ಲಾಗ್ ಹಂಚಿಕೊಂಡಿದ್ದರು. ಇದರಲ್ಲಿ ಕೆಲವು ಕ್ಲಿಪ್ಸ್ಗಳು ಮಾತ್ರ ವೈರಲ್ ಆಗಿದ್ದು ಇಂತಹ ಡೌಟ್ಗಳಿಗೆ ದಾರಿ ಮಾಡಿಕೊಟ್ಟಿದೆ.